ಬರೋಬ್ಬರಿ ಐದುನೂರು ವರ್ಷಗಳ ನಂತರ ರಾಮಲಲ್ಲಾ ತನ್ನ ನಿವಾಸಕ್ಕೆ ಬರ್ತಾ ಇದ್ದಾನೆ. ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಆಗ್ತಾ ಇರುವಂತದ್ದು. ಇದು ಸಂಭ್ರಮದ ಒಂದು ಮನೆ ಮಾಡಿದ್ರೆ ಇಡೀ ದೇಶಾದ್ಯಂತ. ರಾಜ್ಯದಲ್ಲಿ ಮಾತ್ರ ಪಾಲಿಟಿಕ್ಸ್ ಜೋರಾಗ್ತಾ ಇರುವಂತದ್ದು. ರಾಜ್ಯದಲ್ಲಿ ಜೋರಾಗ್ತಾ ಇದೆ ಅಯೋಧ್ಯೆ ರಾಮ ಪಾಲಿಟಿಕ್ಸ್. ಕಾಂಗ್ರೆಸ್ ರಾಜಕೀಯ ಮಾಡ್ತಿದೆಯಾ ಅಂತ ಬಿಜೆಪಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದೆ. ಇವತ್ತು ಸರ್ಕಾರದ ವಿರುದ್ಧ ರಾಜ್ಯಾದ್ಯಂತ ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇದೆ. ಹುಬ್ಬಳ್ಳಿಯ karasevakನ ಬಂಧನವೇ ಬಿಜೆಪಿಗೆ ಅಸ್ತ್ರವಾಗಿರುವಂತದ್ದು. ಶಿವಮೊಗ್ಗದ ಬಿಜೆಪಿ ಕಾರ್ಯಕರ್ತನ ಮೇಲೆ ಹಲ್ಲೆಗೆ ಕೂಡ ಖಂಡನೆ ವ್ಯಕ್ತವಾಗ್ತಾ ಇದೆ. ಹುಬ್ಬಳ್ಳಿ ಶಿವಮೊಗ್ಗ ಪ್ರಕರಣವನ್ನ ಖಂಡಿಸಿ ಬಿಜೆಪಿ ಇವತ್ತು ಹೋರಾಟವನ್ನ ಮಾಡ್ತಾ ಇದೆ. ರಾಜ್ಯಾದ್ಯಂತ ಬೆಂಗಳೂರಲ್ಲಿ ರಾಜ್ಯಾಧ್ಯಕ್ಷ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ನೇತೃತ್ವದಲ್ಲಿ ಪ್ರತಿಭಟನೆ ನಡೀತಾ ನಡೆಸಲಾಗ್ತಾ ಇದ್ರೆ, ಹುಬ್ಬಳ್ಳಿಯಲ್ಲಿ ವಿಪಕ್ಷ ನಾಯಕ r ashok ನೇತೃತ್ವದಲ್ಲಿ ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇದೆ. ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಭರ್ಜರಿ ಹೋರಾಟಕ್ಕೆ ಬಿಜೆಪಿ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇರುವಂತದ್ದು, ಬಿಜೆಪಿ ಕರೆ ಕೊಟ್ಟಿರುವಂತದ್ದು. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ವಿಜಯೇಂದ್ರ ಪ್ರತಿಭಟನೆಯನ್ನ ಮಾಡಿದರೆ, ಹುಬ್ಬಳ್ಳಿ ಶಹರ ಪೊಲೀಸ್ ಠಾಣೆ ಮುಂದೆ ಅಶೋಕ್ ನೇತೃತ್ವದಲ್ಲಿ ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇದೆ. ಇನ್ನ ಶಹರ ಪೊಲೀಸ್ ಠಾಣೆಗೆ ಪೊಲೀಸ್ ಆಯುಕ್ತರಾದ ರೇಣುಕಾ ಸುಕುಮಾರನ್ ಭೇಟಿಯನ್ನ ಕೊಟ್ಟು ಪರಿಶೀಲನೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಈ ಪ್ರಕರಣ ಏನಂದ್ರೆ ಸುಮಾರು ಮೂವತ್ತೊಂದು ವರ್ಷ ಹಳೆಯ ಪ್ರಕರಣವನ್ನ ರೀಓಪನ್ ಮಾಡಲಾಗುತ್ತೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ವ್ಯಕ್ತಿಯೊಬ್ಬರನ್ನ ಬಿಜೆಪಿ ಈಗ ಏನು ಹೇಳ್ತಾ ಇದೆ ಅಂದ್ರೆ, ಈ ಒಂದು ರಾಮ ಭಕ್ತನನ್ನ ಅಥವಾ karasevakನನ್ನ ಬಂಧಿಸಿ ಬಂಧನ ಮಾಡಿರುವಂತದ್ದು ರಾಜಕೀಯ ಕಾರಣದಿಂದಾಗಿ, ಈ ಕಾರಣದಿಂದಾಗಿ ಇದರ ವಿರುದ್ಧವಾಗಿ ಬಿಜೆಪಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದೆ. ಇವತ್ತು ಇಡೀ ರಾಜ್ಯಾದ್ಯಂತ, ಅದರಲ್ಲೂ ಪ್ರಮುಖವಾಗಿ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆಯನ್ನ ನಡೆಸೋದಕ್ಕೆ ಕರೆಯನ್ನ ಕೊಟ್ಟಿರುವಂತದ್ದು. ಇವತ್ತು ಆ ಪ್ರತಿಭಟನೆಯ ನೇತೃತ್ವವನ್ನ ಬೆಂಗಳೂರಿನಲ್ಲಿ ವಿಜಯೇಂದ್ರ ವಹಿಸಿಕೊಳ್ತಾ ಇದ್ರೆ, ಹುಬ್ಬಳ್ಳಿಯಲ್ಲಿ ವಿಪಕ್ಷ ನಾಯಕರಾಗಿರ್ತಕ್ಕಂಥ r ashok ಕೂಡ ಈ ಒಂದು ಪ್ರತಿಭಟನೆಯ ನೇತೃತ್ವವನ್ನ ವಹಿಸಿಕೊಳ್ತಾ ಇದ್ದಾರೆ. ಇನ್ನ ಬಿಜೆಪಿಯಿಂದ ಬಂದ ಈ ಒಂದು ಹುಬ್ಬಳ್ಳಿಯಲ್ಲಿ ನಡೆದಿರ್ತಕ್ಕಂಥ ಈ ಘಟನೆ ಇದೆಯಲ್ಲ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಹುಬ್ಬಳ್ಳಿಯಲ್ಲೂ ಕೂಡ ಸಾಕಷ್ಟು ಇದ್ರ ಬಗ್ಗೆ ಚರ್ಚೆ ಆಗ್ತಾ ಇರುವಂತದ್ದು. ಹುಬ್ಬಳ್ಳಿಯಲ್ಲಿ ಇರ್ತಕ್ಕಂಥ ಕಾರ್ಯಕರ್ತರು ಅಥವಾ ಈಗ ಬೇರೆ ಬೇರೆ ಅಲ್ಲಿ ಇರ್ತಕ್ಕಂಥ ಜನಸಾಮಾನ್ಯರು ಕೂಡ ಈ ಒಂದು ಪ್ರಕರಣದ ಬಗ್ಗೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ನಾವು ನೋಡ್ತಾ ಇದ್ವಿ, ಜಗದೀಶ್ ಶೆಟ್ಟರ್ ಕೂಡ ಈಗ ಅದನ್ನ ರೀಓಪನ್ ಮಾಡುವಂಥದ್ದು ಬೇಡ ಆಗಿತ್ತು ಅಂತ ನಿನ್ನೆ ಹೇಳಿಕೆಯನ್ನ ಕೊಟ್ಟಿದ್ರು. ಹೀಗಾಗಿ ಸಹಜವಾಗಿ ಸದ್ಯ ಇಡೀ ಈ ಒಂದು ಪ್ರಕರಣವನ್ನ ಅಸ್ತ್ರವನ್ನಾಗಿ ಬಳಸೋದಕ್ಕೆ ಬಿಜೆಪಿ ನಿರ್ಧಾರವನ್ನ ಮಾಡಿದ್ರೆ, ಕಾಂಗ್ರೆಸ್ ಮಾತ್ರ ತಪ್ಪು ಮಾಡಿದವರ ವಿರುದ್ಧ ನಾವು ಕ್ರಮವನ್ನು ತೆಗೆದುಕೊಳ್ಬಾರ್ದ ಅಂತ ಪ್ರಶ್ನೆಯನ್ನೇನೋ ಮಾಡ್ತಾ ಇದೆ. ಆದ್ರೆ ಮೂವತ್ತೊಂದು ವರ್ಷಗಳ ಬಳಿಕ ಅದು ಕೂಡ ಅಯೋಧ್ಯೆಯಲ್ಲಿ ರಾಮ ಪ್ರತಿಷ್ಠಾಪನೆ ಆಗ್ತಾ ಇರುವಂತಹ ಈ ಸಂದರ್ಭದಲ್ಲೇ ಯಾಕೆ ಕೇಸ್ ಓಪನ್ ಮಾಡಿದ್ದು ಅಂತ ಪ್ರಶ್ನೆಯನ್ನ ಸದ್ಯ ಬಿಜೆಪಿ ನಾಯಕರು ಮಾಡ್ತಾ ಇರುವಂತದ್ದು. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗೃಹ ಸಚಿವ ಡಾಕ್ಟರ್ g parameshwar ಮಾತನಾಡ್ತಿದ್ದಾರೆ. ಏನ್ ಮಾತನಾಡ್ತಿದ್ದಾರೆ ನೋಡೋಣ.
ಏನಾಗಿದೆಯೋ ನನಗೆ ಗೊತ್ತಿಲ್ಲ. ನಾವು ಅವರು ಹಳೆ ಕೇಸ್ಗಳನ್ನೆಲ್ಲ ನಾನು ನಿನ್ನೆನೂ ಕೂಡ ಕ್ಲಾರಿಫಿಕೇಷನ್ ಕೊಟ್ಟಿದ್ದೇನೆ. ಹಳೆ ಕೇಸ್ಗಳನ್ನೆಲ್ಲ ತೆಗೆಯುವಾಗ ಇವನದ್ದು ಬಂದಿದೆ ನಿಜ. ಮೂವತ್ತೊಂದು ವರ್ಷ ಯಾಕೆ ಕಾಯ್ತಾ ಇದ್ರು ಹಾಗೆ ಅಂತೇಳಿ, ಅದು ಅವಾಗ ಅವರು ಇದ್ರಲ್ಲ, ನಾಲ್ಕು ವರ್ಷ ಅವರು ಇದ್ದರು, ಹಿಂದೆ ಮೊನ್ನೆ ಯಡಿಯೂರಪ್ಪನವರು ಇದ್ದರು, ಆಗೆಲ್ಲನೂ ತೆಗ್ದಾಕ್ಬೋದಾಗಿತ್ತು ಅಥವಾ ಅವ್ರಿಗೆ ಖುಲಾಸೆ ಮಾಡ್ಬೋದಾಗಿತ್ತು. ಅವರು ಏನು ಮಾಡಿಲ್ಲ. ಅದರಿಂದ ಯಾರನ್ನು ಯಾರು ಬ್ಲೇಮ್ ಮಾಡಬೇಕು ಅನ್ನೋದೇ ಈಗ ಪ್ರಶ್ನೆ. ಈಗ ನಾವು ಏನು ಇಡೀ ರಾಜ್ಯದಲ್ಲಿ ಯಾವುದು ಹಳೆ ಕೇಸ್ಗಳಿದೆ ಅದನ್ನೆಲ್ಲ ಇಷ್ಟೊಂದು ವರ್ಷ ಇಟ್ಕೊಳ್ತಿದ್ದೀರಲ್ಲಪ್ಪ, ಇಟ್ಕೋಬೇಡಿ ನೀವು, ಅದನ್ನು ಕಾನೂನು ಪ್ರಕಾರ ಅದನ್ನು ಏನು ಮಾಡಬೇಕು ಕ್ರಮ ಮಾಡಿ ಅಂತ ಹೇಳಿ ಜನರಲಾಗಿ ಹೇಳಿರ್ತಕ್ಕಂಥದ್ದು. ಅದನ್ನು ಅವರು ಆ ಆ ಸಿಟಿಗೆ ಸಂಬಂಧಪಟ್ಟಾಗಿ ಮಾಡಿದ್ದಾರೆ.
ಸರ್, ಇವತ್ತು ಬಿಜೆಪಿ ಅವರು
ಅಲ್ಲ,
ಅದು ಪ್ರತಿಭಟನೆ ಅವ್ರಿಗೆ ಹಕ್ಕು, ಪ್ರತಿಭಟನೆ ಮಾಡುವಂಥದ್ದು ವಿರೋಧ ಪಕ್ಷಕ್ಕಾಗಲಿ ಯಾರಿಗಾದರೂ ಅದು ಹಕ್ಕಿದೆ, ಅದನ್ನು ಮಾಡಲಿ ಅವರು, ನಾವೇನು ಬೇಡ ಅಂತ ಹೇಳೋದಿಲ್ಲ.
ಪ್ರತಿಭಟನೆ ಮಾಡ್ತಿದ್ದಾರೆ ಅವ್ರನ್ನ ಬಿಡುಗಡೆ ಮಾಡಬೇಕು ಪೂಜಾರಿ ಅವ್ರನ್ನ ಅಂತ.
ಪೊಲೀಸ್ ಸ್ಟೇಷನ್ ಮುತ್ತಿಗೆ ಹಾಕಕ್ಕೆ ವಿಪಕ್ಷ ನಾಯಕರು ಹೋಗ್ತಾ ಇದಾರೆ ಸರ್.
ಅದಕ್ಕೆಲ್ಲ ಪೊಲೀಸ್ನವರು ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕೋ ತಗೊಳ್ತಾರೆ. ಅದನ್ನು ನಾವು ಹೀಗೆ ಆಗುತ್ತೆ ಹಂಗೆ ಆಗುತ್ತೆ ಅಂತ ಹೇಳೋಕ್ಕೆ ಬರೋದಿಲ್ಲ. ಅವರಿಗೆ ತಿಳಿ ಹೇಳ್ತಾರೆ, ನೋಡಿ ಸ್ವಾಮಿ ಹಿಂಗೆ ಕಾನೂನಿನ ಚೌಕಟ್ಟಿನೊಳಗೆ ಕೆಲಸ ಮಾಡಿದ್ದೀವಿ ಅಂತ ಹೇಳ್ತಾರೆ ಅವರು. ಅದನ್ನು ಅವರು ಕೇಳಿದರೆ ಒಳ್ಳೆಯದು, ಕೇಳದೇ ಇದ್ದರೆ ಅದು ಕಾನೂನು ಪ್ರಕಾರ ಏನು ಮಾ ಕ್ರಮ ತಗೋಬೇಕೋ ತಗೊಳ್ತಾರೆ. ಯಾರೂ ಕಾನೂನನ್ನು ಕೈಗೆ ಎತ್ಕೊಳ್ಳೋದಕ್ಕಾಗೋದಿಲ್ಲ. ಯಾರೇ ಆಗಲಿ, ನಾನೇ ಆಗಲಿ, ಅವರೇ ಆಗಲಿ. ನಾವು ಇವತ್ತು ನಾನು ಗೃಹ ಸಚಿವನಾಗಿದ್ದೀನಿ ಅಂತೇಳಿ ಆ ಚೌಕಟ್ಟಿನಲ್ಲಿ ಕೆಲಸ ಮಾಡ್ತೀನಿ. ನಾನು ಹೊರಗಡೆ ಇದ್ದಾಗ ನಾನು ಕಾನೂನು ಕೈಗೆ ತೊಗೊಳಕ್ಕಾಗುತ್ತಾ? ಅದಾಗೋದಿಲ್ಲ.
ಹಿಂದೂ ಕಾರ್ಯಕರ್ತರ ವಿರುದ್ಧ ಷಡ್ಯಂತ್ರ ಆಗಿದೆ, ರಾಜ್ಯವ್ಯಾಪಿ ಬಂಧನ ಆಗ್ತಾ ಇದೆ ಅಂತ ಆ, ಆ, ಅಶೋಕ್ ಅವರು ಹೇಳಿದ್ದಾರೆ ಸರ್.
ಇದು ತಪ್ಪು ಕಲ್ಪನೆ, ತಪ್ಪು ಆಪಾದನೆ. ಆ ರೀತಿ ಯಾವುದು ಕೂಡ ನಾವು ಈಗ ಮೂವತ್ತ ಸಾರಿ ಇಪ್ಪತ್ತಾರು ಕೇಸಸ್ಸಲ್ಲಿ
ಮೂವತ್ತಾರು
ಹೆಚ್ಚು ಮೂವತ್ತ
ಇಪ್ಪತ್ತಾರು ಕೇಸಸ್ಸಲ್ಲಿ ಮೂವತ್ತಾರು ಜನ.
ಇಪ್ಪತ್ತಾರು ಕೇಸಸ್ಸಲ್ಲಿ ಮೂವತ್ತಾರು ಜನ ಇದ್ದಾರೆ. ಆ ಮೂವತ್ತಾರು ಜನದಲ್ಲಿ ಹಿಂದೂಗಳಿಲ್ವಾ? ಅವ್ರ ಬಗ್ಗೆ ಯಾಕೆ ಇವ್ರು ಯಾರು ಮಾತಾಡ್ತಾ ಇಲ್ಲ? ಅವ್ರನ್ನೆಲ್ಲ ಬಿಟ್ಬಿಟ್ರಲ್ಲ, ಅವ್ರನ್ನ ಅವ್ರು ಹಿಂದೂಗಳಲ್ವಾ ಅವರು? ಬರೀ ಇವರೊಬ್ಬರೇ ಹಿಂದೂನ? ಈ ಒಬ್ಬ ವ್ಯಕ್ತಿ ಮಾತ್ರ ಹಿಂದೂ ಕಾಣಿಸ್ತಾನೆ ಅವ್ರ ಕಣ್ಣಿಗೆ.
ಅಂದ್ರೆ ಅಯೋಧ್ಯೆ
ಅದರಿಂದ ಅವ್ರು ಮಾಡ್ತಕ್ಕಂಥದ್ದು ಸುಮ್ಮನೆ ಏನೋ ಏನೋ ಮಾಡಬೇಕು ಅಂತ ಹೇಳಿ ಮಾಡ್ತಿದ್ದಾರೆ ಅಂತ ಅನಿಸುತ್ತೆ. ಯಾಕೆಂದರೆ ಬೇರೆ ಹಿಂದೂಗಳೆಲ್ಲ ಇದ್ದಾರಲ್ಲ, ಅವ್ರ ಬಗ್ಗೆನೂ ಮಾತಾಡಿಲ್ಲ.
ಅಯೋಧ್ಯೆ ಹೆಸರಲ್ಲಿ ರಾಜಕೀಯ ಮಾಡ್ತಿದಾರ
ಖಂಡಿತವಾಗಿ ನಾನು ನಿನ್ನೆನೇ ಹೇಳಿದ್ನಲ್ಲ, ಇದು ರಾಜಕೀಯ ಮಾಡಬೇಡಿ ಅಂತ ಅವ್ರಿಗೆ ಮನವಿ ಮಾಡಿದ್ದೀನಿ ನಾನು. ಮಾಡಬೇಡಿಯಪ್ಪ ರಾಜಕೀಯ ಇದರಲ್ಲೆಲ್ಲ, ಬೇರೆ ಇದರಲ್ಲಿ ರಾಜಕೀಯ ಮಾಡಿ, ಚುನಾವಣೆಯಲ್ಲಿ ರಾಜಕೀಯ ಮಾಡಿ ಅಂಥೇಳಿ ಈಗಲೂ ಹೇಳ್ತೇನೆ. ಇದಕ್ಕೆಲ್ಲ ರಾಜಕೀಯ ಮಾಡೋದು ಅಗತ್ಯ ಇಲ್ಲ.
ಸರ್, ಈಗ ಅದು
ಲೋಕಸಭೆಗೆ ಜನ ಪಾಠ ಕಲಿಸ್ತಾರೆ ಅಂತ ಹೇಳಿದ್ದಾರೆ ಸರ್.
ಯಾರಿಗೆ? ಅವ್ರಿಗ?
ನಿಮಗೆ ಸರ್, ಕಾಂಗ್ರೆಸ್ ಸರ್.
ಕಾಂಗ್ರೆಸ್ನವ್ರಿಗೆ.
ಅಲ್ಲಲ್ಲ, ಎಲ್ಲರಿಗೂ ಕಲಿಸ್ತಾರೆ ಪಾಠ, ಎಲ್ಲರಿಗೂ ಕಲಿಸ್ತಾರೆ. ಜನಸಮುದಾಯ ತೀರ್ಮಾನ ಮಾಡುವಾಗ ಅವ್ರಿಗೂ ಪಾಠ ಆಗುತ್ತೆ, ನಮಗೂ ಪಾಠ ಆಗುತ್ತೆ. ಈಗ ಕ ಹಾಗಾದರೆ ಕರ್ನಾಟಕದಲ್ಲಿ ಅವ್ರಿಗೆ ಪಾಠ ಕಲಿಸಿಲ್ವಾ? ನೂರ ಮೂವತ್ತಾರು ಸೀಟ್ ಕೊಟ್ಟು ಅವ್ರಿಗೆ ಪಾಠ ಕಲಿಸ್ಬಿಟ್ರಲ್ಲ, ಅದನ್ನ ಇನ್ನೇನು ಹೇಳಬೇಕು?
ಸರ್ ಇದು ಸೂಕ್ಷ್ಮ ವಿಚಾರ, ಅಧಿಕಾರಿಗಳಿಗೆ ಏನಾದ್ರು ಸೂಚನೆ ಕೊಟ್ಟಿದಾರ ಅಂತ ಸರ್ ಇದಕ್ಕೆ?
ಸರ್ ಬೆ
ಅಲ್ಲ, ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ್ತಾರೆ ಅಂದರೆ ದಿನನಿತ್ಯ ನಾವು ಅವರಿಗೆ ಡೈರೆಕ್ಷನ್ಸ್ ಕೊಡೋದಿಲ್ಲ. ಯಾವಾಗ ಸಂ ಸಂದರ್ಭ ಬಂದಾಗ ಅವರಿಗೆ ಅಗತ್ಯ ಬಿದ್ದಾಗ ನಾವು ಹೇಳ್ತೇವೆ. ಆದರೆ ಕಾನೂನು ಅವ್ರಿಗೆ ಕಾನೂನು ಪುಸ್ತಕ ಅವ್ರ ಕೈ ಕೊಟ್ಟಿದ್ದೀವಲ್ಲ, ಅವ್ರಿಗೆ ಅವ್ರಿಗೆ ಕಾನೂನು ಪುಸ್ತಕ ಇದೆ, ಯೂನಿಫಾರಮ್ ಇದೆ, ಅವರಿಗೆ ಟ್ರೈನಿಂಗ್ ಇದೆ. ಅವರು ಪ್ರತಿದಿನ ಅಥವಾ ಪ್ರತಿ ಕ್ಷಣದಲ್ಲೂ ಕೂಡ ಅವ್ರಿಗೇನು ಜವಾಬ್ದಾರಿ ಕೊಟ್ಟಿರ್ತಾರೋ ಅದನ್ನು ಮಾಡ್ತಾರೆ.
ಸರ್, ಇನ್ನು
ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತಷ್ಟು ಮಾಹಿತಿಯನ್ನ ನಮ್ಮ ಹುಬ್ಬಳ್ಳಿ ಪ್ರತಿನಿಧಿ ಶಿವರಾಮ್ ಅಸುಂಡಿ ನೀಡ್ತಾ ಹೋಗ್ತಾರೆ. ಶಿವರಾಮ್ ಅಸುಂಡಿ ಅವರೇ, ಈ ಒಂದು ವಿಚಾರವನ್ನ ನಾವು ಗಮನಿಸ್ತಾ ಇದ್ವಿ. ಈಗ ಪರಮೇಶ್ವರ್ ಕೊಟ್ಟಿರ್ತಕ್ಕಂಥ ಹೇಳಿಕೆಯನ್ನ ಕೂಡ ನೋಡ್ತಿದ್ವಿ. ಅವರು ಕೂಡ ಅಧಿಕಾರದಲ್ಲಿ ಇದ್ರಲ್ಲ, ಈ ಪ್ರಕರಣವನ್ನ ಯಾಕೆ ವಾಪಸ್ ಪಡೀಲಿಲ್ಲ ಅಂತ. ಹೀಗಾಗಿ ಸದ್ಯ ಈ ಒಂದು ಅರೆಸ್ಟ್ ಬಗ್ಗೆ ಹುಬ್ಬಳ್ಳಿಯಲ್ಲಿ ಏನ್ ನಡೀತಾ ಇದೆ, ಅಲ್ಲಿ ಬಿಜೆಪಿ ನಾಯಕರು ಹೇಳ್ತಾ ಇರುವಂತದ್ದೇನು, ಕಾಂಗ್ರೆಸ್ ನಾಯಕರು ಹೇಳುವಂತದ್ದೇನು, ಆ ಕುಟುಂಬಸ್ಥರು ಹೇಳುವಂತದ್ದನ್ನು ವಿಸ್ತೃತವಾಗಿ ಈ ಬಗ್ಗೆ ಮಾಹಿತಿಯನ್ನ ಕೊಡೋದಾದ್ರೆ.
ರಾಘವೇಂದ್ರ ಗುಡಿ ಇದು ಒಂದು ರೀತಿಯಲ್ಲಿ ರಾಜಕೀಯ ಕೆಸರಾಚಾಟಕ್ಕೆ ಒಂದು ವೇದಿಕೆ ಆಗಿದೆ ಅಂತ ಹೇಳ್ಬೋದು. ಒಂದ್ ಕಡೆ ಕಾಂಗ್ರೆಸ್ನವರು ಬರೀ ಕೇವಲ ಒಂದು ಕರಸೇವ karasevakನಾಗಿ ಅಷ್ಟೇ ಅಲ್ಲ, ಬೇರೆ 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 ಪ್ರಕರಣಗಳು ಸಹ ದಾಖಲಾಗಿದ್ದಾವೆ. ಅದರ ಹದಿನಾರು ಪ್ರಕರಣಗಳಿದಾವಂತೆ ಕಾಂಗ್ರೆಸ್ ನಾಯಕರು ಆರೋಪ ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ಬಿಜೆಪಿ ನಾಯಕರು ಈಗ ಅಯೋಧ್ಯೆಯಲ್ಲಿ ರಾಮ ಮಂದಿರ ರಾಮನ ಪ್ರತಿಷ್ಠಾಪನೆ ಆಗೋ ಸಂದರ್ಭದಲ್ಲಿ ಯಾಕೆ ಅರೆಸ್ಟ್ ಮಾಡಬೇಕಾಗಿತ್ತು ಅನ್ನೋ ಪ್ರಶ್ನೆ ಬಿಜೆಪಿ ನಾಯಕರದಾಗಿದೆ. ಹೀಗಾಗಿ ಎಲ್ಲೋ ಒಂದು ಕಡೆ ಇದು ರಾಜಕೀಯ ಜಿದ್ದಾಜಿದ್ದಿಗೆ ಒಂದು ಈ ಒಂದು ಪ್ರಕರಣ ಸಾಕ್ಷಿಯಾಗಿದೆ ಅಂತ ಹೇಳ್ಬೋದು. ಅಲ್ದೇನೆ ಈಗ ಏನು ಸ್ವತಃ ಏನು ಅವ್ರ ಕುಟುಂಬಸ್ಥರು ಹೇಳ್ತಾ ಇರೋದೇನಂದ್ರೆ, ಈ ಹಿಂದೆ ನಮ್ಗೇನು ಕೇಸ್ ಆದಾಗ ಆ ತರದ್ದು ಯಾವುದೇ ರೀತಿಯ ಯಾರು ಸಹ ಸಹಕಾರ ನೀಡಿಲ್ಲ. ಅಂದ್ರೆ ಈ ಪ್ರಕರಣದಲ್ಲಿರುವಂತಹ ಹದಿನಾ ಹದಿಮೂರರ ಪೈಕಿ ಐದು ಜನ ಸಾವನ್ನಪ್ಪಿ ಸಾವನ್ನಪ್ಪಿದ್ದಾರೆ. ಉಳಿದಂತೆ ಉಳಿದವರಿದ್ದಾರೆ, ಅವರು ಕೆಲವೊಬ್ಬರೇನು ಬೇಲ್ ತಗೊಂಡು ತೆಗೆದುಕೊಂಡಿದ್ದಾರೆ. ನಮ್ಗೆ ಯಾರು ಸಹಾಯ ಮಾಡಿಲ್ಲ, ನಾವೇನು ಹೋರಾಟ ಮಾಡಿದ್ವಿ, ಶ್ರೀರಾಮನಿಗೆ ಒಂದು ಸೇವೆ ಮಾಡೋ ನಿಟ್ಟಲ್ಲಿ ಮಾಡಿದ್ವಿ ಅನ್ನೋ ಒಂದು ಮಾತನ್ನು ಹೇಳ್ತಾ ಇದ್ರೆ, ಹೀಗಾಗಿ ಎಲ್ಲೋ ಒಂದು ಕಡೆ ಈಗೇನು ಈ ಕ್ಷಣದಲ್ಲಿ ಆಗಿರೋ ಒಂದು ಅರೆಸ್ಟ್ ಕಾರಣಕ್ಕಾಗಿನೇ ಒಂದು ಬಿಜೆಪಿ ಒಂದು ಅಸ್ತ್ರವನ್ನಾಗಿ ಮಾಡ್ಕೊಳ್ತಿದೆ ಅಂತ ಹೇಳ್ಬೋದು. ಮತ್ತೊಂದು ಕಡೆ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೆಲವೇ ಕ್ಷಣಗಳಲ್ಲಿ ಹತ್ತುವರೆಗೆ ಪ್ರಸಾದ್ ಅಬ್ಬಯ್ಯ, ಕಾಂಗ್ರೆಸ್ ಶಾಸಕ ಪ್ರಸಾದ್ ಅಬ್ಬಯ್ಯ ಅವರು ಸಹ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದಾರೆ. ಅವರು ಸಹ ಪತ್ರಿಕಾ ಪತ್ರಿಕಾಗೋಷ್ಠಿ ಮಾಡಿ ಅಂದ್ರೆ ಅವ್ರ ವಿರುದ್ಧ ಏನು ಈಗೇನು ಬಂಧಿತ ಶ್ರೀಕಾಂತ್ ವಿರುದ್ಧ ಎಷ್ಟು ಪ್ರಕರಣ ದಾಖಲಾಗಿದೆ, ಯಾವ್ಯಾವ ಕೇಸ್ ಇದೆ ಅನ್ನೋ ಒಂದು ಅವನ್ನ ಬಿಡುಗಡೆ ಮಾಡೋರಿದ್ದಾರೆ. ಒಟ್ಟಾರೆ ಕಾಂಗ್ರೆಸ್ ವರ್ಸಸ್ ಬಿಜೆಪಿ ಅನ್ನೋ ರೀತಿಯಲ್ಲಿ ಇದು ಪರಿಸ್ಥಿತಿ ಸೃಷ್ಟಿಯಾಗಿದೆ. ಏನ್ ಕೆಲವೇ ದಿನಗಳಲ್ಲಿ ಲೋಕ
ಒಂದು ಕಡೆ ಇದು ಕಾಂಗ್ರೆಸ್ ವರ್ಸಸ್ ಬಿಜೆಪಿ ಆಗ್ತಾ ಇದ್ರೆ ಅಲ್ಲಿ ಸಾರ್ವಜನಿಕ ವಲಯದಲ್ಲಿ ಏನು ಯಾವ ರೀತಿಯಾಗಿರ್ತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದಾವೆ ಈ ಬಗ್ಗೆ?
ಆ ಗುಡಿ ಸಾರ್ವಜನಿಕ ವಲಯದಲ್ಲಿ ಈ ಯಾಕಂದ್ರೆ ಮೂವತ್ತೊಂದು ವರ್ಷಗಳು ಸುಮ್ಮನಿದ್ದು ಈಗ ಯಾಕೆ ಅರೆಸ್ಟ್ ಮಾಡಿದ್ರೆ ಅನ್ನೋ ಒಂದು ಪ್ರಶ್ನೆ ಸಾರ್ವಜನಿಕರದ್ದಾಗಿದೆ. ಯಾಕಂದ್ರೆ ಈಗಾಗಲೇ ಅವರಿಗೆ ಎಪ್ಪತ್ತೆರಡು ವರ್ಷ ವಯಸ್ಸಾಗಿದೆ ಶ್ರೀಕಾಂತ್ ಪೂಜಾರಿಗೆ. ಇಂತಹ ಸಂದರ್ಭದಲ್ಲಿ ಅವರು ಆರೋಗ್ಯವಾಗಿ ಅಂದ್ರೆ ಫಿಸಿಕಲಿ ಸಹ ಫಿಟ್ ಇಲ್ಲ, ಆ ರೀತಿ ಅನಾರೋಗ್ಯದಿಂದ ಬಳಲ್ತಿರುವಂತ ಸಂದರ್ಭದಲ್ಲಿ ಈಗ ಅರೆಸ್ಟ್ ಮಾಡಿ ಆ ಜೈಲಿಗೆ ಜುಡಿಷಿಯಲ್ ಕಸ್ಟಡಿ ಕೊಟ್ಟಿರೋದ್ರಲ್ಲಿ ಅರ್ಥವೇನಿದೆ ಅನ್ನೋ ಒಂದು ಪ್ರಶ್ನೆ ಸಾರ್ವಜನಿಕರದಾಗಿದೆ. ಒಟ್ಟಾರೆ ಇದೇನು ಆ ಏನು ಸರ್ಕಾರದ ನಡೆ, ಒಂದು ಪೊಲೀಸರ ನಡೆ ಒಂದು ರೀತಿಯಲ್ಲಿ ಚರ್ಚೆಗ್ರಾಸವಾಗಿದೆ ಗುಡಿ.
ಧನ್ಯವಾದಗಳು ಶಿವರಾಮ್ ನಿಮ್ಮೆಲ್ಲ ಮಾಹಿತಿಗೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.